ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆಸ್ಪತ್ರೆಯಲ್ಲಿ ಉಚಿತ ಮೂಳೆ ಸಾಂದ್ರತೆ ಪರೀಕ್ಷಾ ಶಿಬಿರ. dandeli ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಉದ್ಯಮಗಳ ಸಾಮಾಜಿಕ ಹೊಣೆಗಾರಿಕೆ ಅಡಿಯಲ್ಲಿ ಹುಬ್ಬಳ್ಳಿಯ ಇಶಾ ಹೆಲ್ತ್ ಕೇರ್ ಇವರ ಸಹಯೋಗದೊಂದಿಗೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆಸ್ಪತ್ರೆಯಲ್ಲಿ ಉಚಿತ ಮೂಳೆ ಸಾಂದ್ರತೆ ಪರೀಕ್ಷಾ ಶಿಬಿರವನ್ನು ಇಂದು ಭಾನುವಾರ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರಕ್ಕೆ ಇಂದು ಭಾನುವಾರ ಬೆಳಿಗ್ಗೆ 10:30 ಗಂಟೆ ಸುಮಾರಿಗೆ ಚಾಲನೆಯನ್ನು ನೀಡಲಾಯಿತು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಾಜೇಂದ್ರ ಜೈನ್ ಅವರು ಶಿಬಿರಕ್ಕೆ ಚಾಲನೆಯನ್ನು ನೀಡಿ ಮಾತನಾಡುತ್ತಾ, ನಮ್ಮೆಲ್ಲರ ಜೀವನದ ಯಶಸ್ಸಿಗೆ ಬಹುಮೂಲ್ಯ ಕೊಡುಗೆ ಸದೃಢ ಆರೋಗ್ಯ. ಆರೋಗ್ಯ ಸದೃಢವಾಗಿದ್ದರೆ ಅಂದುಕೊಂಡಿದ್ದನ್ನು ಸಾಧಿಸಲು ಸುಲಭ ಸಾಧ್ಯ. ನಾವು ಏನನ್ನಾದರೂ ಸಾಧನೆ ಮಾಡಬೇಕಾದರೆ ಹಾಗೂ ನೆಮ್ಮದಿಯ ಸಂತೃಪ್ತಿಯ ಜೀವನ ಮಾಡಬೇಕಾದರೆ ಸದೃಢ ಆರೋಗ್ಯ ಅವಶ್ಯ. ಆರೋಗ್ಯವಂತ ಸಮಾಜದಿಂದ ಮಾತ್ರ ಸದೃಢ ರಾಷ್ಟ್ರ ನಿರ್ಮಾಣ ಸಾಧ್ಯ. ಈ ಭಾಗದ ಜನತೆಗೆ ಅನುಕೂಲವಾಗಲೆಂದು ಈ ಶಿಬಿರವನ್ನು ಆಯೋಜಿಸಲಾಗಿದ್ದು, ಈ ಶಿಬಿರದ ಪ್ರಯೋಜನವನ್ನು ಎಲ್ಲರೂ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಜ್ಞಾನದೀಪ್ ಗಾಂವ್ಕರ್ ಅವರು ಮಾತನಾಡಿ, ಆಸ್ಟಿಯೋಪೊರೋಸಿಸ್ ಅಂದರೆ ಮೂಳೆ ತೆಳುವಾಗಿ ಮತ್ತು ದುರ್ಬಲವಾಗಿ ಮೂಳೆ ಮುರಿತಕ್ಕೆ ಕಾರಣವಾಗುವ ಒಂದು ಸದ್ದಿಲ್ಲದ ಸ್ಥಿತಿ. ದೇಹವು ಹೊಸ ಮೂಳೆಗಳ ರಚನೆ ರೂಪಿಸಲು ವಿಫಲವಾದರೆ ಅಥವಾ ಹಳೆಯ ಮೂಳೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಾಶವಾದರೆ ಈ ರೋಗವು ಸಂಭವಿಸುತ್ತದೆ. ದೇಹದ ಮೇಲೆ ಯಾವುದೇ ಗಾಯವಿಲ್ಲದೆ ಅತ್ಯಂತ ಸುಲಭದಲ್ಲಿ ಕಂಡುಹಿಡಿಯುವ ವಿಧಾನವೇ ಮೂಳೆಯ ಖನಿಜಾಂಶಗಳ ಸಾಂದ್ರತೆ ಪರೀಕ್ಷೆಯಾಗಿದೆ ಎಂದರು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿಗಳಾದ ರಾಘವೇಂದ್ರ ಜೆಆರ್ ಮತ್ತು ರಾಜೇಶ್ ತಿವಾರಿ ಅವರು ಈ ಶಿಬಿರದ ಉದ್ದೇಶವನ್ನು ವಿವರಿಸಿ, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯು ಜನರಿಗೆ ಅತಿ ಅವಶ್ಯವಾಗಿ ಬೇಕಾಗಿರುವ ಆರೋಗ್ಯ ಶಿಬಿರಗಳನ್ನು ನಿರಂತರವಾಗಿ ಆಯೋಜಿಸಿಕೊಂಡು ಬರುತ್ತಿದೆ. ಕಾಗದ ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಾಜೇಂದ್ರ ಜೈನ್ ಅವರ ಮಾರ್ಗದರ್ಶನದಡಿ ಈ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಶಿಬಿರದ ಯಶಸ್ಸಿಗೆ ಸಹಕರಿಸಿದ ಸರ್ವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ತಾಂತ್ರಿಕ ವಿಭಾಗದ ಅಧ್ಯಕ್ಷರಾದ ಅನುಜ್ ತಯಾಳ್, ಹಣಕಾಸು ವಿಭಾಗದ ಉಪಾಧ್ಯಕ್ಷರಾದ ಅಶೋಕ್ ಶರ್ಮಾ, ಮಾನವ ಸಂಪನ್ಮೂಲ ವಿಭಾಗದ ಹಿರಿಯ ಉಪಪ್ರಧಾನ ವ್ಯವಸ್ಥಾಪಕರಾದ ವಿಜಯ್ ಮಹಂತೇಶ್, ಇಶಾ ಹೆಲ್ತ್ ಕೇರ್ ತಜ್ಞರು, ಕಾಗದ ಕಾರ್ಖಾನೆಯ ಆಸ್ಪತ್ರೆಯ ವೈದ್ಯರುಗಳಾದ ಡಾಕ್ಟರ್ ಸುಮಿತ್ ಅಗ್ನಿಹೋತ್ರಿ, ಡಾಕ್ಟರ್ ಪ್ರಿಯಾಂಕಾ, ಡಾಕ್ಟರ್ ನಿತೇಶ್, ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕ ವಿಭಾಗದ ಖಲೀಲ್ ಕುಲಕರ್ಣಿ, ಕಾಗದ ಕಾರ್ಖಾನೆಯ ಆಸ್ಪತ್ರೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಕಾಗದ ಕಾರ್ಖಾನೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಈ ಶಿಬಿರದಲ್ಲಿ ಇಂದು ಭಾನುವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ 200ಕ್ಕೂ ಅಧಿಕ ಜನ ಮೂಳೆ ಸಾಂದ್ರತೆ ಪರೀಕ್ಷೆಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ dandeli ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ನಗರಸಭಾ ಸದಸ್ಯರಾದ ಅನಿಲ್ ನಾಯ್ಕರವರು ಕೂಡ ಉಪಸ್ಥಿತರಿದ್ದರು.
ಇವತ್ತು West Coast paper mill ತಮ್ಮ CSR ಅಡಿಯಲ್ಲಿ ಬೋನ್ ಡೆನ್ಸಿಟಿ ಚೆಕಪ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೇವೆ. ಈ ಕ್ಯಾಂಪ್ ನಾವು ishahealthcarehubli ಅವರ ಜೊತೆಗೆ ಹಮ್ಮಿಕೊಂಡಿದ್ದೇವೆ. ಆಮೇಲೆ ಈ ಕ್ಯಾಂಪ್ ಆ್ಯಕ್ಚುಲಿ 40 ವರ್ಷದ ಮೇಲೆ ಅವರಿಗೆ ಭಾಳ ಯೂಸ್ಫುಲ್ಲು. 40 ವರ್ಷ ಆಗಿದ ಮೇಲೆ ಎಲ್ಲರೂ ಪಿರಿಯಡಿಕ್ ಆಗಿ ತಮ್ಮ ಬೋನ್ ಡೆನ್ಸಿಟಿಯನ್ನು ಚೆಕಪ್ ಮಾಡಬೇಕು. ಅದರಿಂದ ನಮ್ದು ಆ್ಯಕ್ಚುಲಿ ಏಜ್ ಹೆಂಗೆ ಬೆಳಿತೈತೆ ಹಂಗೆ ನಮ್ದು ಬೋನ್ ವೀಕ್ ಆಗ್ತಾ ಹೋಗ್ತಾವಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಸ್ವಲ್ಪ ಸಪ್ಲಿಮೆಂಟ್ರಿ ವಿಟಮಿನ್ ಡಿ ಮತ್ತು ಇದರದ್ದು ಗುಳಿಗೆಯನ್ನು ತೊಗೊಳ್ಬೇಕಾಗ್ತೈತಿ. ಇದು ಚೆಕಪ್ ಮಾಡಿದ್ರು ಎಲ್ಲರಿಗೂ ಭಾಳ ಒಳ್ಳೆಯದು. 40 ಇಯರ್ಸ್ ಏಜ್ ಆಗಿದ ಮೇಲೆ ಇಲ್ಲೇ ನಾವು ಇವತ್ತು ಈ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲೇ ನಾವು ಚೆಕಪ್ ಮಾಡಿ ಮತ್ತು ಫ್ರೀ ಮೆಡಿಸಿನ್, ಉಚಿತವಾಗಿ ಔಷಧಿಯನ್ನು ಕೂಡ ಕೊಡ್ತಾ ಇದ್ದೀವಿ. ನಾನು ಎಲ್ಲ dandeli, ಇದು ಕ್ಯಾಂಪ್ ಎಲ್ಲ dandeli ಅವರಿಗೆ ಮತ್ತು ಸುತ್ತಮುತ್ತ ಹಳ್ಳಿಯವರಿಗೆ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಇದರದ್ದು ಬೆನಿಫಿಟ್ ತಗೊಳ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ರಿಜಿಸ್ಟ್ರೇಷನ್ ಎಷ್ಟಾಗಿದೆ?
ಈಗಾಗಲೇ 200 ರಿಜಿಸ್ಟ್ರೇಷನ್ ಆಗಿದಾವ.
200.
200.
ಮತ್ತೆ ಆಗ್ಬೋದಾ?
ಆಮೇಲೆ ಈಗ ಮಧ್ಯಾಹ್ನ 4 ಗಂಟೆ ಮಟ್ಟ ಇದು ಕ್ಯಾಂಪ್ ಇದೆ. ನಾವು 400 ಮಂದಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರೇನು?
ಚಿತ್ರ.
ಚಿತ್ರ. ಎಲ್ಲಿ ಮನೆ ಅಮ್ಮ?
ಅಂಬೇವಾಡಿ.
Very good. ನಿಮಗೆ ಏಜ್ ಎಷ್ಟಮ್ಮ?
80.
ಈ ಕ್ಯಾಂಪ್ ಬಗ್ಗೆ ಏನು ಅನಿಸ್ತದೆ?
ಖುಷಿ ಆಯ್ತು ಕೇಳಿ.
ಹಾಂ ಹಾಂ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ?
ಅದೇ ಇದು ಶೋಲ್ಡರ್ ಪೇನು, ಇದು ಪೇನು, ಈಗ ಭಾಳ ನೋವು.
ಒಳ್ಳೆ ಸಜೆಷನ್ಸ್ ಕೊಟ್ಟರು.
ಬಾಕಿ ಆರಾಮಿದ್ದೇನೆ.
ಹಾಂ ಹಾಂ
BP ಇಲ್ಲ, ಇಲ್ಲ.
ನೀವು
ಶುಗರ್, BP ಏನಿಲ್ಲ.
ಈ ರೀತಿ ನಮ್ಮ ಮನೆ ಅಂಗಳದಲ್ಲಿ, ಮನೆ ಬಾಗಿಲಿನಲ್ಲಿ ಈ ರೀತಿಯ ಕ್ಯಾಂಪ್ಗಳಾಗ್ತದೆ. ಇದರಿಂದ ಬಡವರಿಗೆ ಭಾಳ ಅನುಕೂಲ ಆಗುತ್ತೆ. ಯಾಕೆ ಅನುಕೂಲ ಆಗುತ್ತೆ ಅಂದರೆ, ಇಂಥ ಡಾಕ್ಟ್ರುಗಳನ್ನ ನಾವು ನೋಡಬೇಕಂದ್ರೆ ಹುಬ್ಳಿಗೆ ಹೋಗಬೇಕು, ಧಾರವಾಡ ಹೋಗ್ಬೇಕು, ಒಂದಿನ ವೇಸ್ಟ್, ದುಡ್ಡು ಸಮಸ್ಯೆ ಇದೆ. ಹಾಗಿರುವಾಗ ಇಲ್ಲೇ ನಮ್ಮ ಮನೆಯ ಹತ್ರನೇ ಬಂದು, ನಮ್ಮ ಮನೆ ಅಂಗಳಕ್ಕೇ ಬಂದು, ನಮ್ಮ ಊರಿಗೇನೆ ಬಂದು ಈ ರೀತಿ ಕ್ಯಾಂಪ್ ಮಾಡ್ತಾರೆ. ಜನರಿಗೆ ಏನು ಹೇಳ್ತೀರಿ?
ಭಾಳ ಖುಷಿ ಆಯಿತು. ಇದೆಲ್ಲ ನೀವು ಮಾಡಿದ್ದು, ನಮ್ಮ ಸಲುವಾಗಿ ಮಾಡಿದ್ದು ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಮತ್ತೇನು, ಎಲ್ಲರಿಗೂ ಚಲೋ ಆಗಲಿ, ನೋವು ಎಲ್ಲ ಕಡಿಮೆ ಆಗಲಿ, ಬೇರೆಯವ್ರದ್ದು ನೋವು ನನಗೆ ಕಡಿಮೆ ಆಗಲಿ.
ಈ ರೀತಿಯ ಕ್ಯಾಂಪ್ಗಳಿರುವಂಥ ಸಂದರ್ಭದಲ್ಲಿ ನೀವು ನಿಮ್ಮ ಮನೆಯ ಹತ್ತಿರ ಆಜುಬಾಜು ಜನರಿಗೆ, ಅಕ್ಕಪಕ್ಕದ ಜನರಿಗೆ ಈ ಕ್ಯಾಂಪಿನ ಲಾಭಗಳ ಬಗ್ಗೆ, ಅನುಕೂಲತೆಗಳ ಬಗ್ಗೆ, ಜನರಿಗೆ ಇದರಿಂದ ಲಾಭಗಳಾಗುವಂಥದ್ದು ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟರೆ ಮತ್ತಷ್ಟು ಮಗದಷ್ಟು ಕ್ಯಾಂಪ್ಗಳಾಗ್ತದೆ, ಇನ್ನಷ್ಟು ದಾಂಡೇಲಿಯ ಜನರಿಗೆ ಹೆಲ್ಪ್ ಆಗುತ್ತೆ. ಹೌದಲ್ಲಮ್ಮ?
ಹೌದು ಹೌದು.
Thank you ಅಮ್ಮ, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.